ಮುಂದಿನ ರಾಶಿ ಮೀನರಾಶಿ ರಾಶಿ ಆಗಿರ್ತಕ್ಕಂಥ ಗುರು ಮೀನರಾಶಿಯವರಿಗೆ ಈ ಏಳನೇ ಮನೆಯಲ್ಲಿ ಗ್ರಹಣ ಸಂಭವಿಸ್ತಾ ಇದೆ ಕಳತ್ರ ಸ್ಥಾನದಲ್ಲಿ ಮನೆಯಲ್ಲಿ ಅನ್ನೆಸರಿ ಟೆನ್ಷನ್ ಈ ರಾಶಿಯವರಿಗೆ ಚಂದ್ರಗ್ರಸ್ತ ಕೇತು ಗ್ರಹಣ ಏನು ಈ ಗ್ರಹಣದ ಪ್ರಭಾವವನ್ನು ಧನ ಧನಯೋಗ ಇರುತ್ತೆ ಆದರೆ ಸಾಲುಗಾರರ ಕಾಟ ಇರುತ್ತೆ ಹಳೆಯ ಹಳೆಯ ಒಂದು ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅದು ಕೂಡ ಈಗ ಉಲ್ಬಣ ಆಗ್ತಕ್ಕಂಥ ಯೋಗ ವಿವಾಹ ಯೋಗದಲ್ಲಿ ತೊಡಕುಗಳಿರ್ತಕ್ಕಂಥದ್ದು ಉದ್ಯೋಗದಲ್ಲಿ ಶುಭ ಆಗ್ತಕ್ಕಂಥದ್ದು ರಾಜಕೀಯ ಪ್ರಗತಿ ಆಗ್ತಕ್ಕಂಥದ್ದು ಮನೆ ಅಥವಾ ಆಸ್ತಿಯ ವಿಷಯದಲ್ಲಿ ಶುಭ ಆಗ್ತಕ್ಕಂಥ ಯೋಗ ವಿದ್ಯಾರ್ಥಿಗಳಿಗೆ ಶುಭ ಆಗ್ತಕ್ಕಂಥದ್ದು ಏನಾದರೂ ಬೆಲೆ ಬಾಳ್ತಕ್ಕಂಥ ವಸ್ತು ಇದ್ದರೆ ಕಳ್ಕೊತೀರ ಸ್ವಲ್ಪ ಹುಷಾರಾಗಿರಿ ಸ್ನೇಹಿತರ ಜೊತೆ ಕಲಹಗಳಾಗುತ್ತೆ ಕಳತ್ರ ಸ್ಥಾನ ಸಪ್ತಮ ಸ್ಥಾನ ಸ್ನೇಹಿತರ ಜೊತೆ ಸಣ್ಣಪುಟ್ಟ ಕಲಹಗಳು ಕೂಡ ಉಂಟಾಗ್ತಕ್ಕಂಥ ಸಾಧ್ಯತೆ ಇರೋದರಿಂದ ಏನು ನಿಮಗಿಷ್ಟ ಇಷ್ಟ ಇದೆಯೋ ಗುರುವಿನ ಮುಖಾಂತರ ಏನು ಮಂತ್ರ ಬಂದಿದೆಯೋ ಅದನ್ನು ಜಪ ಮಾಡ್ಕೊಳ್ಳೋದು ಶಿವನ ಆರಾಧನೆ ಮಾಡ್ಕೊಳ್ಳೋದು ಪಾರ್ವತಿ ಸಮೇತ ಶಿವನಿಗೆ ಬಿಳಿಯ ಹೂಗಳನ್ನು ದಾನ ಮಾಡಿದ್ದಾದರೆ ಮಲ್ಲಿಗೆ ಇರ್ಬೋದು ಯಾವುದೇ ಬಿಳಿಯ ಹೂಗಳನ್ನು ಪಾರ್ವತಿ ಸಮೇತ ಶಿವನಿಗೆ ಸೋಮವಾರ ಕೊಟ್ಟಿದ್ದಾದರೆ ತುಂಬಾ ತುಂಬನೇ ಒಳ್ಳೆಯದಾಗುತ್ತೆ ಈ ರಾಶಿಯವರು ಹಳದಿ ಮತ್ತು ಬಿಳಿಯ ಬಣ್ಣವನ್ನು ಉಪಯೋಗಿಸ್ಕೊಳ್ಳಿ ತಮ್ಮ ಅದೃಷ್ಟ ಸಂಖ್ಯೆಗಳು ಐದು ಮತ್ತು ಮೂರಾಗಿರುತ್ತೆ ಪೂರ್ವ ಮತ್ತು ಉತ್ತರ ದಿಕ್ಕಿನ ಪ್ರಯಾಣಗಳು ಶುಭಕರವಾಗಿರುತ್ತೆ ಈ ರಾಶಿಯವರಿಗೆ ಓಂ ಮಾಹೇಶ್ವರ ಪ್ರಿಯಾಯ ನಮಃ ಓಂ ಮಾಹೇಶ್ವರ ಪ್ರಿಯಾಯ ನಮಃ ಈ ಮಂತ್ರವನ್ನು ಕನಿಷ್ಠ ಒಂಬತ್ತು ಬಾರಿ ಜಪ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಶುಭ ಆಗುತ್ತೆ ತುಂಬ ಒಳ್ಳೆಯದಾಗುತ್ತೆ ಇದಾಗಿತ್ತು ಇಂದಿನ ಕೇತುಗ್ರಸ್ತ ಚಂದ್ರಗ್ರಹಣ ರಾಶಿಫಲ ಕಾರ್ಯಕ್ರಮ ಸರ್ವೇ ಜನ ಸಮಸ್ತ ಸನ್ಮಂಗಳೇ